ಇದು ಬಹಳ ವಿಚಿತ್ರ ಪರಿಸ್ಥಿತಿ. karnataka ದಲ್ಲಿ congress 1ರಿಂದ 9ಕ್ಕೇರಿದಕ್ಕೆ ಖುಷಿ ಪಡ್ಬೇಕಾ ಅಥವಾ ಬಹುಮತದ ಸರ್ಕಾರ ಇದ್ದು ಇಷ್ಟೆಲ್ಲ ಮಾಡಿಯೂ 9ಕ್ಕೆ ನಿಂತಿದ್ದಕ್ಕೆ ಬೇಸರಿಸಬೇಕಾ ಅನ್ನುವಂಥ ಇಕ್ಕಟ್ಟಿನಲ್ಲಿದೆ karnataka Congress. ಭರ್ಜರಿ ಗೆಲುವಿನ ಗ್ಯಾರಂಟಿಯಲ್ಲಿದ್ದಂಥ ರಾಜ್ಯ ಕಾಂಗ್ರೆಸ್ಗೆ ಭ್ರಮ ನಿರಸವಾಗಿದೆ. ಗೆಲ್ಲಬಹುದಾಗಿದ್ದಂತಹ ಕನಿಷ್ಠ 7-8 ಸೀಟುಗಳ ಕೈ ಬಿಟ್ಟು ಹೋಗಿರುವಂತಹ ನಿರಾಶೆ ಅದನ್ನು ಆವರಿಸಿದೆ. ಜನರಿಗಾಗಿ ಇಷ್ಟೆಲ್ಲಾ ಗ್ಯಾರಂಟಿ ಕೊಟ್ಟು ರಾಜ್ಯದಲ್ಲಿ congress ಮುಗ್ಗರಿಸಿದ ಹೇಗೆ? ಒಡೆದ ಮನೆಯಾದ bjp 17 ಸೀಟುಗಳನ್ನ ಗಳಿಸಿದ ಹೇಗೆ? ಜನರಿಗೆ ಕೊಡೋದನ್ನೇ ವಿರೋಧಿಸಿದಂತಹ bjpಗೆ ಜನರ ಆಶೀರ್ವಾದ ಮಾಡಿದ ಹೇಗೆ? ರಾಜ್ಯ congress ಹಾಗೂ ರಾಜ್ಯ ಸರ್ಕಾರ ಎಲ್ಲೆಲ್ಲಿ ಎಡವಿತು? ಫಲಿತಾಂಶದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ನೀಡಿರುವಂತಹ ಪ್ರತಿಕ್ರಿಯೆಯಲ್ಲಿ ನಿರೀಕ್ಷೆಗೆ ತಕ್ಕ ಹಾಗೆ ಗೆಲ್ಲಲಾಗದಕ್ಕೆ ಬೇಸರ ಅಂತೂ ಮಡುಗಟ್ಟಿದೆ. ಬೇರೆ ಸಂದರ್ಭ ಆಗಿದ್ರೆ ಕಳೆದ ಬಾರಿ ಒಂದೇ ಸ್ಥಾನದಲ್ಲಿ ಗೆದ್ದಿದಂತಹ ಪಕ್ಷಕ್ಕೆ ಈ ಬಾರಿ 9ಕ್ಕೇರಿದ್ದೀವಿ ಅನ್ನೋದು ಖುಷಿ ವಿಚಾರ ಆಗ್ಬೋದಿತ್ತೇನೋ. ಆದ್ರೆ ಈ ಸಲದ ಸನ್ನಿವೇಶ ಹಾಗಿರ್ಲಿಲ್ಲ. ತಮ್ಮದೇ ಸರ್ಕಾರ ಇರುವಾಗ ಪಕ್ಷಕ್ಕೆ ರಾಜ್ಯದಿಂದ ಅಗತ್ಯ ಬಲವನ್ನು ಒದಗಿಸುವಲ್ಲಿ ಸೋತದ್ರ ಭಾರ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರ ಮೇಲೆಯೂ ಇದೆ. ಡಿಸಿಎಂ ಮಾತ್ರವಲ್ಲ, ರಾಜ್ಯದಲ್ಲಿ ಪಕ್ಷದ ಹೊಣೆಯನ್ನು ಹೊತ್ತಿರುವಂತಹ DK Shivakumar ಅವರ ಮೇಲೆ ಕೂಡ ಇದೆ. ಭ್ರಷ್ಟಾಚಾರದ ಕಳಂಕವನ್ನ ಹೊತ್ತುಕೊಂಡೆ ಅಧಿಕಾರದಿಂದ ಕೆಳಗಿಳಿದು ಹೋಗಿದ್ದಂತಹ bjp ಹೇಗೆ ಮತ್ತೆ ಜನಮತ ಪಡೆಯೋದು ಸಾಧ್ಯ ಆಯಿತು? ಅದೇ bjp Congress ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಆಡ್ಕೊಂಡಿತ್ತು, ಲೇವಡಿ ಮಾಡಿತ್ತು. ಮೋದಿಯಿಂದ ಹಿಡಿದು ಬಾಲಿಶ ಸಂಸದನವರೆಗೂ ಎಲ್ಲರೂ ಹರಿಹಾಯ್ದಿದ್ರು. ಬಡವರಿಗೆ ಒಂದು ಸಣ್ಣ ನೆರವು ನೀಡೋದು ತಪ್ಪೇ ಅನ್ನುವಂತಹ ಪ್ರಶ್ನೆ ಹೇಳುವಂತೆ ಮಾಡಿದ್ರು. congress ಗ್ಯಾರಂಟಿಗಳಿಂದಾಗಿ ಮಹಿಳೆಯರು ಹಾದಿ ತಪ್ಪಿದ್ದಾರೆ ಅಂತ ಅದೇ bjp ಜೊತೆ ದೋಸ್ತಿಯಲ್ಲಿರುವಂತಹ ಕುಮಾರಸ್ವಾಮಿ ಅವರು ಕೂಡ ಅಪಸ್ವರ ತೆಗೆದಿದ್ರು.
ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ಆದ್ರೆ ಆ ರೀತಿ ಟೀಕೆ ಮಾಡಿದವರೇ ಭರ್ಜರಿ ಗೆಲುವು ಸಾಧಿಸಿರೋದು ಹೇಗೆ? ಈ ಚುನಾವಣೆಯಲ್ಲಿ ಸಿಎಂ ಮತ್ತು ಡಿಸಿಎಂ ತಮ್ಮ ತವರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಗೆಲ್ಲಿಸಲಾಗದೆ ಇರೋದ್ರ ಬಗ್ಗೆ ಒಳಗೊಳಗೆ ಮುಜುಗರಕ್ಕೀಡಾಗಿದ್ದಾರೆ ಅನ್ನೋದು ಇಲ್ಲಿ ನಿಜ. ಅಷ್ಟಾಗಿಯೂ 9 ಸ್ಥಾನಗಳು ಕಡಿಮೆ ಅಂತ ತೀರಾ ನಿರಾಕರಣೆಯ ಧಾಟಿಯಿಂದಲೂ ಕೂಡ ಹೇಳೋ ಹಾಗಿಲ್ಲ. ಎರಡಂಕಿ ಸ್ಥಾನಗಳ ನಿರೀಕ್ಷೆಯಲ್ಲಿ congress ಇತ್ತನ್ನೋದು ಹೌದಾದ್ರೆ ಅದಕ್ಕೆ ಸನಿಹವಾಗಿರುವಂತಹ ಈ ಗೆಲುವು ಸಣ್ಣ ವಿಚಾರನೂ ಅಲ್ಲ. 1999ರ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ 18 ಸ್ಥಾನಗಳಲ್ಲಿ congress ಗೆಲುವನ್ನು ದಾಖಲಿಸಿತ್ತು. ಅದಾದ ಬಳಿಕ 2004ರಲ್ಲಿ 8, 2009ರಲ್ಲಿ 6, 2014ರಲ್ಲಿ 9 ಹಾಗೂ 2019ರಲ್ಲಿ ಕೇವಲ ಒಂದು ಸ್ಥಾನದಲ್ಲಿ congress ಗೆದ್ದಿತ್ತು. ಈ ಹಿನ್ನೆಲೆಯಲ್ಲಿ ಈಗಿನ 9 ಸ್ಥಾನಗಳು ಗಮನಾರ್ಹನೇ. ಆದ್ರೂ bjp ಮತ್ತು ಜೆಡಿಎಸ್ ಮೈತ್ರಿಗೆ 19 ಸ್ಥಾನಗಳು ಹೋಗುವ ಹಾಗಾಗಿದ್ದು ಹೇಗೆ ಅನ್ನುವಂಥ ಪ್ರಶ್ನೆ ಎದುರಲ್ಲಿ ಈ 9 ಸ್ಥಾನಗಳು ಗೌಣವಾಗಿ ಕಾಣಿಸತೊಡಗಿರೋದು ನಿಜ. ಹೇಗೆ bjp ಅಧಿಕಾರವನ್ನ ಕಳೆದುಕೊಂಡ ಮೇಲೂ ಬಲವನ್ನ ಉಳಿಸ್ಕೊಂಡಿತು ಅನ್ನೋದನ್ನ ನೋಡೋ ಮೊದಲು congress ಸೋತಲ್ಲಿ ಕಾಣಿಸೋದು ಏನು ಅನ್ನೋದನ್ನ ಒಮ್ಮೆ ಸ್ಥೂಲವಾಗಿ ಗಮನಿಸುವಂತ ಪ್ರಯತ್ನ ಮಾಡಬಹುದು. ಮುಖ್ಯವಾಗಿ DK Shivakumar ಸಹೋದರ DK Suresh ಸೋಲು. ಕಳೆದ ಚುನಾವಣೆಯಲ್ಲಿ ರಾಜ್ಯದಿಂದ ಕಾಂಗ್ರೆಸ್ನ ಏಕೈಕ ಸಂಸದರಾಗಿದ್ದಂತಹ ಸುರೇಶ್ ಈ ಬಾರಿ ಮತದಾರರ ತಿರಸ್ಕಾರಕ್ಕೊಳಗಾಗಿದ್ದಾರೆ. ಅವರ ವಿರುದ್ಧ ಬೆಂಗಳೂರು ಗ್ರಾಮಾಂತರದಲ್ಲಿ bjpಯಿಂದ ಡಾಕ್ಟರ್ ಮಂಜುನಾಥ್ ಗೆದ್ದಿದ್ದಾರೆ. ಇನ್ನು ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ಉತ್ತರ, ಮೈಸೂರು ಲೋಕಸಭಾ ಕ್ಷೇತ್ರಗಳಲ್ಲಿಯೂ ಕೂಡ bjp ವಿರುದ್ಧ congress ಸೋಲ್ಬೇಕಾಯ್ತು. ಒಕ್ಕಲಿಗ ಬೆಲ್ಟ್ನಲ್ಲಿ ಹಾಸನ ಒಂದರಲ್ಲಿ ಮಾತ್ರ congress ಗೆದ್ದಿದೆ. ಕೋಲಾರ ಹಾಗೂ ಮಂಡ್ಯ ಜೆಡಿಎಸ್ ಪಾಲಾದ್ವು.
ಒಕ್ಕಲಿಗರಿರುವ ಕ್ಷೇತ್ರಗಳಲ್ಲಿನ ಸೋಲು ಡಿಕೆಶಿ ಪ್ರಾಬಲ್ಯ ಕಡಿಮೆ ಆದದ್ರ ಸೂಚನೆಯ? ಮಂತ್ರಿಗಳ ಮಕ್ಕಳಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ, ಎಚ್.ಸಿ. ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ ಚಾಮರಾಜನಗರ ಮೀಸಲು ಕ್ಷೇತ್ರದಿಂದ ಹಾಗೂ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಬೀದರ್ನಿಂದ ಗೆದ್ದಿದ್ದಾರೆ. ಇನ್ನು ಸಂಬಂಧಿಕರಲ್ಲಿ ಡಿಕೆ ಶಿವಕುಮಾರ್ ಸೋದರ ಡಿಕೆ ಸುರೇಶ್ ಹಾಗೂ ಮಧು ಬಂಗಾರಪ್ಪ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಸೋತಿದ್ದಾರೆ. ಎಸ್.ಎಸ್. ಮಲ್ಲಿಕಾರ್ಜುನ್ ಅವರ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಮಾತ್ರನೇ ಗೆಲುವನ್ನು ಸಾಧಿಸಿದ್ದಾರೆ. ಈ ಗೆಲುವುಗಳ ಹಿಂದೆ ಕೆಲಸ ಮಾಡಿರೋದು ಅಭ್ಯರ್ಥಿಗಳ ಹಿಂದಿರುವವರ ವೈಯಕ್ತಿಕ ವರ್ಚಸ್ಸು ಮಾತ್ರನ? congress ಸೋಲಿನ ಹಿನ್ನೆಲೆಯಲ್ಲಿ ಈ ರೀತಿ ಕೇಳುವಾಗ bjp ಗೆದ್ದ ಕ್ಷೇತ್ರಗಳಲ್ಲಿಯೂ ಅಂಥದ್ದೇ ವರ್ಚಸ್ಸು ಕೆಲಸ ಮಾಡಿರಬಹುದಾ ಅಂತ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. bjpಯನ್ನ ಗೆಲ್ಲಿಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ತಮ್ಮೊಡನೆ ಹತ್ತಿರವಾದವರನ್ನ ಜನ ಗೆಲ್ಲಿಸಿರಬಹುದಾ? ಹಾಗೇನೆ ಚಿತ್ರದುರ್ಗದಲ್ಲಿ ಕ್ಷೇತ್ರಕ್ಕೆ ಹೊರಗಿನವರಾದಂತಹ ಗೋವಿಂದ ಕಾರಜೋಳ ಗೆಲುವು, ಮೈಸೂರಿನಲ್ಲಿ ಬಡವರ ಕೈಗೆ ಅರಮನೆ ಜನ ಹೇಗೆ ಸಿಗೋದಿಕ್ ಸಾಧ್ಯ ಅನ್ನುವಂಥ ಅನುಮಾನದ ಹೊರತಾಗಿಯೂ ಯದುವೀರ್ ಗೆದ್ದಿರೋದು, ಜನರು ಜಾತಿ ಮತ್ತಿತರ ವಿಚಾರಗಳನ್ನ ಮೀರಿ ತಮ್ಮ ಇಚ್ಛೆಗೆ ಮತ್ತು ಆದ್ಯತೆಗೆ ಮಣೆ ಹಾಕಿರಬಹುದಾ ಅನ್ನುವಂಥ ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ಎರಡಂಕಿ ಗೆಲುವಿನ ಬಗ್ಗೆ congress ಬಹಳ ಆತ್ಮವಿಶ್ವಾಸವನ್ನ ಹೊಂದಿತ್ತು. ಅಂಥ ಆತ್ಮವಿಶ್ವಾಸಕ್ಕೆ ಕಾರಣವಾದದ್ದು ಸರ್ಕಾರದ ಗ್ಯಾರಂಟಿ ಯೋಜನೆಗಳು. ಆದರೆ ಅದು congress ಸರ್ಕಾರ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಫಲ ನೀಡಿಲ್ಲ ಅನ್ನೋದು ಈ ಫಲಿತಾಂಶದಿಂದ ಗೊತ್ತಾಗ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಪರಿಣಾಮ ಏನಾಗಿದೆ ಅನ್ನೋದ್ರ ವಿಶ್ಲೇಷಣೆ ನಡಿಬೇಕಾಗಿದೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಈಗ ಕಾಡುವ ಪ್ರಶ್ನೆಗಳೇನು ಅಂದ್ರೆ, ಅಭ್ಯರ್ಥಿಗಳ ಆಯ್ಕೆಯ ಹಿಂದಿನ ಹೊಣೆ ಸೋತ ಅಭ್ಯರ್ಥಿಗಳ ವಿಚಾರವಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಬೆನ್ನು ಬಿದ್ದಿತ್ತ. ಲೋಕಸಭಾ ಟಿಕೆಟ್ಗೆ ಸಾಕಷ್ಟು ಆಕಾಂಕ್ಷಿಗಳಾಗಿದ್ರು, ಅವರಲ್ಲಿ ಅರ್ಹರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿದ್ರು. ಆದ್ರೂ ಮಂತ್ರಿಗಳ ಮಕ್ಕಳನ್ನ ಕಣಕ್ಕಿಳಿಸುವಂತಹ ಒತ್ತಡ ಮತ್ತು ದಾಕ್ಷಿಣ್ಯ congress ನಾಯಕರನ್ನ ಕಟ್ಟಿ ಹಾಕಿದಕ್ಕೆ ಭಾರಿ ಬೆಲೆ ತೆರಬೇಕಾಯ್ತಾ? ಜಾತಿ ಸಮೀಕರಣವನ್ನು ಮೀರಿದ ಸೋಲು ಅಥವಾ ಗೆಲುವು ಆಗಿರಬಹುದಾದ್ರೆ ಇದರಲ್ಲಿ ಪಕ್ಷಕ್ಕಿರುವ ಬಲ ಎಷ್ಟು, ವೈಯಕ್ತಿಕ ವರ್ಚಸ್ಸಿನ ಕಾರಣ ಎಷ್ಟು? ಗ್ಯಾರಂಟಿಗಳ ಕಾರಣದಿಂದ ವಿಶೇಷವಾಗಿ ನಾಡಿನ ಮಹಿಳೆಯರ ಬೆಂಬಲ ಸಿಗಲಿದೆ ಅನ್ನುವಂಥ ಭರವಸೆ ಕಾಂಗ್ರೆಸ್ಗಿತ್ತು, ಅದು ಸುಳ್ಳಾಗಿದೆ. ಗ್ಯಾರಂಟಿ ಇಲ್ಲಿ ಕೆಲಸ ಮಾಡಿಲ್ಲ. ಮೇಲ್ನೋಟಕ್ಕೆ ಕಾಣಿಸೋ ಹಾಗೆ ಅಲ್ಲಲ್ಲಿ ಕೆಲಸ ಮಾಡಿರೋದು ಅಭ್ಯರ್ಥಿಗಳ ಅವ್ರ ಕುಟುಂಬದ ಪ್ರಭಾವ. ಹಾಗಿದ್ರೆ ತಾನು ಎಡವಿದ್ ಎಲ್ಲಿ ಅಂತ congress ಯೋಚನೆ ಮಾಡಬೇಕಾಗಿರೋದು ಒಂದ್ ಕಡೆ ಆದ್ರೆ, congress ಸರ್ಕಾರ ಕೂಡ ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕಾಗಿರುವಂತಹ ಹೊತ್ತಿದಾಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.